ಕೊಡೋ ಮನುಷ್ಯ ಎಲ್ಲ ಮಾಡ್ತೀನಿ, ಇದು ಇಲ್ಲಿ ಉಪವಾಸ ಇರ್ರಿ, ನಾನು ದಾನ ಮಾಡ್ತೀನಿ ಅಂತಿದ್ದೆ.
ಈಗ ನಾವು ಎಂಟುನೂರು ರೂಪಾಯಿ ಅವ, ಎಂಟುನೂರು ರೂಪಾಯಿ ಕೊಟ್ಟಳಮ್ಮ. ಏನು ಮಾಡಬೇಕು? ಅಡಿಗೆಯಾಗ ಹಾಕಿ ಮುಚ್ಚಬೇಕು, ಆಮೇಲೆ ಮೊಟ್ಟೆ ಇಡ್ತದೆ ಇದು.
ಏನು ತಂದಿಲ್ಲ ಅಂತ ಸುಮ್ಮನೆ ಬರ್ತಾನ.
అన్ని ఉండవు కదా చిక్కుడుకాయ. మరి మీకు ఏం కుదిరి టమాటాలు కాయాలి మూడు నాలుగు కాయలు అంత మరి నడసాల ఉల్లిగడ్డలు ఉల్లిగడ్డలు ఉండవు.
టమాటాలు కూర వండితే వానికి నడుస్తుంది.
ಅಮ್ಮ ಸ್ವಲ್ಪ ಮಾತಾಡೋದು ಬೇಡ್ರಮ್ಮ, ಅಲ್ಲಿ ರೆಕಾರ್ಡಿಂಗ್ ಆಗತ್ತದ.
ಅಲ್ಲ, ಸುಮ್ಮನೆ ಬರ್ತಾನ.
ಸುಮ್ಮನೆ ಬರ್ತೀಯಲ್ಲಪ್ಪ.
ಸುಗ್ಗಿಲಿ పొద్దు
ಅಲ್ಲ ನೋಡಪ್ಪ,
అది తెస్తారనుకోసి
ఏలేని నీదే మరి కిరికిరి నీళ్ళు తాగుతాను ನಾನು దొరుకు.
ಏನಾದರೂ ತರಬೇಕಿಲ್ಲ ಹಿಟ್ಟು, ಗೋಧಿ ಹಿಟ್ಟು.
ఒప్ప
ಹಾಂ
కేజీ ముప్పై రూపాయలు అంద, నలభై ముప్పై. చిక్కా
ಎಲ್ಲ ಇರ್ತದೆ ನೋಡು. ನೀರು ಹೊರಗಡೆ ಹೋಗ್ಬೇಕಲ್ಲ, ಬನ್ನಿ ನಲ್ಲಾಗ್ಬೇಕಲ್ಲ. ಸ್ನೇಹಿತರೆ ಅವ್ರು ಹೋದ್ರು, ಈಗ ಆಯ್ತು ಊಟ ಮಾಡ್ತಲ್ಲ ಅಮ್ಮ ಅವರು. ಉಣೋದು ಮಕ್ಕಳದು ಅಷ್ಟೇ, ಅವ್ರದ್ದು ಬೇರೆನೇ ಆದ ಅವ್ರ ದಾರಿ. ಹೇಳಪ್ಪ, ಇವ್ರು ಯಾರು ಏನು ಅನ್ನಕತ್ತಾರ ನೋಡು. ಮಾತಾಡಪ್ಪ ಏನಾದ್ರು,
ಹ್ಞೂ
ಏನಾದ್ರು ಮಾತಾಡಪ್ಪ.
ಏನು ಮಾತಾಡ್ಬೇಕು ನಾನು ಹೇಳ.
ಏನಾದ್ರು ಮಾತಾಡಿ, ಇವ್ರು ಹೇಳಕ್ ಕೇಳ್ತಾರ ನೋಡು. ಮಾತಾಡಪ್ಪ ಏನಾದ್ರು, ಮಾತಾಡ್ರಪ್ಪ ಏನಾದ್ರು ಮಾತಾಡಿ. ಏನ್ ಮಾಡಿ ಬಂದ್ರಿ ಇವತ್ತು?
ಏನು ಮಾಡ್ತಾವ ಆಯ್ತಾರ ಅದು ಏನು ಮಾಡ್ತೈತಿ ಹೇಳು.
ಹಾಂ, ಗೊಂಬೆ ಥರ ನಿಂತು ಬಿಡ್ತಾರೆ ಅಷ್ಟೇ, ಗೊಂಬೆ ಥರ ನಿಂತು ಬಿಡ್ತಾರ ನೋಡಿ. ನಮ್ಮ ಅಮ್ಮವರೇ ಮಾತಾಡೋದೇನು ನಮ್ಗೆ ಹೇಳ್ತಾರೆ ನೋಡಿ ಅವ್ರಿಗೆ. ಏನಾನು ಹೇಳಮ್ಮ,
ಏನು ಮಾಡ್ಬೇಕಪ್ಪ?
ಏನಾದ್ರು ಹೇಳಮ್ಮ. ಇವತ್ತು ಏನು ಮಾಡ್ಬ, ಇವತ್ತು ಏನು ಮಾಡಿದೆ, ಎಲ್ಲಿ ಏನು ಮಾಡಿದೆ?
ಕಟ್ಟಿಗೆ ಹೋಗಿ ಎರಡು ಸಾವಿರ ಹೋಗಿನಿ.
ಕಟ್ಟಿಗೆ ತೊಗೊಂಬಂದೆ?
ಹ್ಞೂ, ಎರಡೂವರೆ.
ಯಾಕೆ ತೊಗೊಂಬಂದಮ್ಮ? ಗ್ಯಾಸ್ ಸಿಲಿಂಡರ್ ಅದಲ್ಲಮ್ಮ ನಿನಗೆ.
ಹ್ಞೂ, ಗ್ಯಾಸ್ ಜಲ್ದಿ ಆಗೋಯ್ತದ.
ಮತ್ತೆ ಏನು ಮಾಡ್ತೀವಿ ಮತ್ತೆ? ಅಲ್ಲಿ ಒಂದು ಒಲೆ ಇಲ್ಲೊಂದು ಒಲೆ ಯಾಕೆ ಹಚ್ತಿದ್ವಿ? ಒಂದು ಕಡೆ ಹಚ್ಚಮ್ಮ ನೀನು.
ಮುಂಜಾನೆ ಹಚ್ತೀನಿ ಅಲ್ಲಿ.
ಇಲ್ಲಮ್ಮ ಬ್ಯಾಡ, ಹಂಗೆ ಹಚ್ಚಬಾರ್ದು. ಒಂದು ಕಡೆ ಹಚ್ಚೋದು ನಿನ್ಗೆ ಎಷ್ಟು ಸಲ ಹೇಳ್ಬೇಕು ನಿನಗೆ.
Tomorrow.
ಆಯ್ತು, ಈಗ ಪೇಮೆಂಟ್ ಎಲ್ಲ ನಮ್ಮ ಮ್ಯಾನೇಜರ್ ಕೊಡ್ತಾರಂತ, ಹೋಗ್ಬೇಕು ಅಲ್ಲಿಗೆ. ಅವ್ರ ಎಚ್ ಆರ್ ಹತ್ರ ಹೋಗ್ಬೇಕು, ಅಲ್ಲಿ ಅವ್ರು ಸಿಗ್ತಾರ, ಅಲ್ಲಿ ಹೋಗಿ ಪೇಮೆಂಟ್ ಎಲ್ಲ ತೊಗೊಂಡು ಮನೆಗೆ ಬರೋದು. ಹ್ಞೂ, ಗಾಡಿ ಸ್ವಲ್ಪ ರಿಪೇರ್ ಅದ, ಅಲ್ಲಿ ಗಾಡಿ ರಿಪೇರ್ ಮಾಡಿಸ್ಕೊಂಡು ರಾಯಚೂರಲ್ಲಿ ಅಲ್ಲಿ ಅಲ್ಲಿ ಅಡ್ಡಾಡ್ಕೊಂಡು ಮತ್ತೆ ಬರಬೇಕು ಅಷ್ಟೇ ಅಲ್ಲ. ನಮ್ಮಮ್ಮ ನೋಡಿ ಇಲ್ಲಿ ಏನು ಮಾಡ್ತಾಳ ಅಮ್ಮ.
ಇದು ಇಪ್ಪತ್ತು ಒಂದು ಇಪ್ಪತ್ತೆರಡಲ್ಲ.
ಎಲ್ಲಿಗೆ ಹೋಯ್ತಿರಮ್ಮ? ಎಲ್ಲಿಗೆ ಹೋಯ್ತಿರಿ ಗೊತ್ತು?
ಇಪ್ಪತ್ತೊಂದು
ನಿಮ್ಮನೆಲ್ಲ.
ಮನೆಯಲ್ಲೇ?
ಅದು ಹತ್ತೊಂಬತ್ತು ಹಾಕಿದ. ಪರಸ್ಪಲಿ ಅದ.
ಏನಮ್ಮ
ಮಕ್ಕಳು ಪಳಸ್ಪೊಲೆ ಅದಾವ.
ಪೊಲೀಸ್ ಫೋನ್ ಅಂದರೆ?
ಪೋಲಿಯೋ ಚಿಕ್ಕಲು ಮಂದ ಅಂತ ಹಾಕಂಗಿಲ್ಲ.
ಓ ಹ್ಞೂ
ಅದು.
ನೋಡಿ ಸ್ನೇಹಿತರೆ, ಎಲ್ಲ ಆಯಿತು. ನಮ್ಮ ದೇವರ ಕೈ ಮುಗಿದೆ, ಎಲ್ಲ ಬೇಡ್ಕೊಂಡೆ. ನಮ್ಮ ದೇವರು ಇವರೇ ನೋಡಿ. ಅಮ್ಮ ಇಲ್ಲಿ ಬಾಮ. ಸ್ನೇಹಿತರೆ, ನಾನು ಇವತ್ತು ವರ್ಕ್ ಮಾಡ್ತಿಲ್ಲ. ಅಂದರೆ ನಮ್ಮ ವರ್ಕ್ ಏನೋ ಡೈಲಿ ಅದಕ್ಕೆ ಅದಕ್ಕೆ ಹೋಗೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಮನೆಯಲ್ಲಿದ್ದೀನಿ. ಅಮ್ಮದ ರಿಯಾಕ್ಷನ್ ಏನು ಕೇಳೋಣ ಬನ್ನಿ. ಇಲ್ಲಿ ಬಾಮ, ಅಮ್ಮ ಅಮ್ಮ ಬಾಮ, ಇಲ್ಲಿ ಬಾಂಗೆ ನಾನು ಹೇಳ್ತೇನೆ, ಸ್ವಲ್ಪ ಹೇಳೋದು ಕೇಳು. ಹಾಂ, ಏನು ಮಾಡ್ತದೆ?
ಹ್ಞೂ
ನಾನು ಹೇಳೋದು ಕೇಳೋಣ, ಸ್ವಲ್ಪ ರೊಕ್ಕ ಬೇಕಿತ್ತು ನನಗೆ.
ರೊಕ್ಕ ಎಲ್ಲ ಬರ್ತಾವ, ಸುಮ್ಮನೆ ಬರ್ತಾವ
ಕೊಡಮ್ಮ, ಇನ್ನು ಕೊಡಮ್ಮ.
ಎಲ್ಲವ. ಹ್ಞೂ ಹ್ಞೂ ದಿನ
ಇನ್ನು ಕೋಳಿ ಮಾರಿ ಇನ್ನು ಕೋಳಿ ಮಾರಿದಲ್ಲ,
ಹ್ಞೂ ಫೋನ್ ಮಾಡಿದ್ರೆ ಹ್ಞೂ ಎಲ್ಲ ಏನು ಮಾಡೋದು ಬಿಡು.
ಕೊಡಮ್ಮ. ಅಮ್ಮ ಕೊಡಮ್ಮ, ಬೇಕಿದೆ ನನಗೆ.
ಹ್ಞೂ
ಏನೋ ತಿಳ್ಕೊಬಾರ್ದು, ನೀನು ದಪ್ಪ ಆಗ್ಬಿಡ್ತೀನಿ ನಾನು ನಿನ್ನ ಹತ್ರ.
ಹ್ಞೂ
ಯಾರಿಗನ್ನ ದಾನ ಮಾಡಬೇಕು.
ಮೇ ಮೇ ದಾನ ಮಾಡಬೇಕು, ಯಾರು ಮಾಡ್ಬೇಕು.
ಅಮ್ಮ ಈ ಕಡೆ ಬಾ ಅಮ್ಮ. ಇಲ್ಲಿ ಕೂಡು ಬಾ, ಹೇಳ್ತೀನಿ ನಾನು. ಸೋಫಾ ಬೇಕು ಮನೆಯಲ್ಲಿ ಹೆಂಗತ್ರ.
ನೀನೇನು
ಮೊಟ್ಟೆ ಇಡುವ ನೀನು ಫಸ್ಟು.
ಮತ್ತೆ ಅಲ್ಲ
ನೋಡಿ ಸ್ನೇಹಿತರೆ, ಇದು ನೋಡಿ ನಮ್ಮ ಕೋಳಿದು. ಅಡಿಗೆ ಹಾಕಿ ಮುಚ್ಚಬೇಕು, ಆಮೇಲೆ ಮೊಟ್ಟೆ ಇಡ್ತದೆ ಇದು. ಇದೆ ನೋಡಿ, ಹೋಗಿ ಒಳಗಡೆ.
ಪುಟ್ಟಿ ಪುಟ್ಟಿ ಇಲ್ಲ ಬಿಡು.
ಪುಟ್ಟಿ ಅಲ್ಲದಮ್ಮ. ನೋಡಿ ಸ್ನೇಹಿತರೆ, ಪುಟ್ಟಿ ಹಾಕಿ ಮುಚ್ಚಬೇಕು ಹಿಂಗೆ. ಅರ್ಧ ತಾಸು ಬೇಕಷ್ಟೆ, ಅದು ಮೊಟ್ಟೆ ಇಡ್ತದೆ. ಆಮೇಲೆ ತೆಕ್ಕೋಬೇಕು ನಾವು. ನೆಕ್ಸ್ಟು ಹೋಗ್ಬೇಕು. ಮತ್ತೇನಂದರೆ ರೈತರಾಗಿ ಹೋಗ್ಬೇಕು. ನಮ್ಮ ಬಾಸ್ ಇರ್ತಾರಲ್ಲಿ, ನಮ್ಮ ಬಾಸ್ ಹತ್ರ ಪೇಮೆಂಟ್ ಇಸ್ಕೋಬೇಕು. ಪೇಮೆಂಟ್ ಇಸ್ಕೊಂಡು ನಮ್ಮ ಗಾಡಿ ರಿಪೇರ್ ಮಾಡಿಸ್ಬೇಕು, ಹೇಳಿದ್ನಲ್ಲ ಅವಾಗ. ಅಮ್ಮ ಇಲ್ಲಿ ಬಾ, ಸ್ವಲ್ಪ ರೊಕ್ಕ ಕೊಡು, ಕೆಲಸ ನಾನು.
ಏನ್ ಮಾಡ್ತಿದ್? ರೊಕ್ಕ ಕೊಡಿದ್ರಿ ದಾನ ಮಾಡ್ತೈತೆ ಅಂತಿದ್ದಿ, ಸುಮ್ಮನೆ ಏದಕ್ಕೆ ಬರ್ತದ?
ಮತ್ತು ಎಲ್ಲರಿಗೆ ಕೊಡ್ಬೇಕಮ್ಮ, ನೀನು ಒಬ್ಬಳೇ ತಿನ್ನಬಾರ್ದು.
ಹೌದು ಹೌದು, ನೀನು ನೆವ್ಕಿರ್ ಬರ್ತದ ಸರಿ,
ಒಬ್ಬನೇ ತಿನ್ನಬಾರ್ದಮ್ಮ ರೊಕ್ಕ ಯಾವಾಗಲೂ
ನಿನಗೇನು ಬುದ್ಧಿ ಇಲ್ಲಪ್ಪ ಸರಿ.
ತಿನ್ನಬಾರ್ದಮ್ಮ.
ಹ್ಞೂ ತಿನ್ನಬೇಕು.
ಯಾರಿಗೂ ನಿನಗೆ ಅರ್ಧ ನನಗೆ ಒಂದು ರೊಟ್ಟಿ ಸಿಗ್ತದಲ್ಲ, ಅರ್ಧ ಅದರಲ್ಲಿ ಮುಕ್ಕಾಲು ಭಾಗ ನೀನೇ ಇಟ್ಕೊಂಡು ಸ್ವಲ್ಪ ಏನಾದರೂ ಅವ್ರಿಗೆ ಕೊಡಬೇಕು.
ಹ್ಞೂ ಹ್ಞೂ ಇಡ್ಕ ನಿನಗೆ ನೌಕರಿ ಬರ್ತದಲ್ಲ ಜಗ್ಗಿ.
ನಂಕಿರ ಇರಲಿ ಬಿಡು, ಕೊಡೋ ಮನಸ್ಸಿರ್ಬೇಕು ಅಷ್ಟೇ.
ಹ್ಞೂ ಹೌದು. ಹ್ಞೂ
ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಕೊಡೋ ಮನುಷ್ಯ ಎಲ್ಲ ಮಾಡ್ತೀನಿ, ಇದು ಇಲ್ಲಿ ಉಪವಾಸ ಇರ್ರಿ, ನಾನು ದಾನ ಮಾಡ್ತೀನಿ ಅಂತಿದ್ದೆ. ನಿಷ್ಠೆ ಹಿಂಗೆ ನಿಂದು.
ಕೂಡ ಆಮೇಲೆ ಕೂಡ.
ಕೊಡಮ್ಮ.
ಕೆಲಸ ಅದು ಸರಿ.
ಕೊಡಮ್ಮ, ಕೊಡಿ ಕೊಡು, ಕೊಡಮ್ಮ, ನನಗೆ ರೊಕ್ಕ ಕೊಡ.
ರೊಕ್ಕ ಏನು ಮಾಡ್ತಿದ್ದೆ? ಯಾವ್ದಕ್ಕೆ ಮಾಡ್ತಿದ್ದೆ? ದಾನ ಮಾಡ್ತಿದ್ದೆ. ಕೋಳಿ ಇದ್ದು ನಾನು ಮಾಡ್ತೇನೆ, ನಿನ್ಗೆ ರೊಕ್ಕ ಮಾ ದಾನ ಮಾಡ್ತಿದ್ದೆ. ಇವತ್ತು ಮತ್ತಿಲ್ಲ, ಎರಡು ಸಾವಿರ ಓದ್ತಿದ್ದೋ, ಮೂರು ಸಾವಿರ ಓದ್ತಿದ್ದೆ ವಾರಿಗೆ.
ಕೊಡಮ್ಮ. ಕೊಡಮ್ಮ, ಕೊಡ ಯಾರಿಗಾನ ಏನೋ. ನನಗೆ ಬೇಕು, ನನಗೆ ನನಗೆ ಬೇಕು, ಸ್ವಲ್ಪ ಖರ್ಚಿಗೆ ಬೇಕು.
ಹ್ಞೂ ಅವನು ಏನು ಮಾಡ್ತಿದ್ದೆ? ಹ್ಞೂ, ಖರ್ಚು ಏನು ಮಾಡ್ದ?
ಏನೋ ಮಾಡ್ತೀನಿ, ಗಾಡಿ ಮಾಡಿಸ್ತೀನಿ.
ನೀನೇನಂತ ತರ್ತಿದ್ದೆ? ಹ್ಞೂ, ಗಾಡಿ ಮಾಡಿ ಅವನು ಯಾರ ಯಾವಾಗ ದುಡ್ದಿದ್ದಲ್ಲ.
ಈಗ ಬೇಕು, ಹೋಗ್ಬೇಕಾ? ರೈತರಲ್ಲಿ ಕೊಡ್ತಾರಂತ.
ಮ ಕೆಲಸ ಇಲ್ಲ.
ಕೆಲಸ ಇಲ್ಲ, ನಾಳೆ ಹೋಗ್ತೀನಿ, ಗಾಡಿ ರಿಪೇರ್ ಮಾಡಿಸ್ತೀನಿ.
ಮತ್ತು ಗಾಡಿ ರಿಪೇರ್ ಮಾಡಿ ಅಲ್ಲಿ ಹಾಕು.
ಗಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಮ್ಮ, ಲಾಂಗ್ ಹೋಗ್ಬೇಕು.
ಮತ್ತು ದೇಶರಿಗಾದ್ರೆ ಕೊಡೋ, ಅವ್ರು ನನಗೆ ಮುರಿದೋಗದ ಅನ್ಬೇಕು.
ಮೊದಲು ಕೊಡಮ್ಮ ನನಗೆ.
ಏನು ಮಾಡ್ತಿದ್ದೆ?
ಏನೋ ಮಾಡ್ತಾನೆ.
ತಗೋ, ಎಂಟು ನೂರು ಅವು ನೋಡು.
ಎಂಟುನೂರು ರೂಪಾಯಿ
ಮತ್ತೆ
ತೋ ತೋರ್ಸು, ಎಷ್ಟು ಸುಳ್ಳು ಹೇಳ್ಬೇಡ ನನಗೆ, ಫಸ್ಟ್ ತೋರ್ಸು.
ಮತ್ತೆ ಸುಳ್ಳೆ ಅದಕ್ಕೆ ಹೇಳ್ತೀನಿ.
ತೋರ್ಸಾ.
ನೀ ನೀನೇನು ಬುದ್ಧಿ ಇಲ್ಲ ನಿನ್ನಲ್ಲಿ ಸ್ವಲ್ಪನ. ಏ ಸುಮ್ಮನೆ ಎಲ್ಲ.
ನೋಡಿ ಸ್ನೇಹಿತರೆ, ನಮ್ಮಮ್ಮ ಇವರು ಶ್ರೀಮಂತರು ನೋಡಿ, ಎಷ್ಟು ಇಟ್ಕೊಂಡು ರೊಕ್ಕ ಅವ್ರ ಹತ್ರ.
ಹ್ಞೂ ಹೌದು, ನಾನೆಲ್ಲ ಲಕ್ಷ ಅವ ತಗೋ.
ನೋಡಿ, ನಮಗೆ ಒಂದೇ ಮಾತಿಗೆ ಕೊಡ್ತಾಳೆ ನಮ್ಮಮ್ಮ, ಒಂದೇ ಮಾತಿಗೆ ಕೊಡ್ತಾಳೆ.
ಹ್ಞೂ, ಕೊಡ್ತೀನಿ ಮತ್ತೆ ನೀನು ಬೇಸ್ ದುಡಿತಿದ್ದಲ್ಲ,
ನಮ್ಮ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಅದ ನಮ್ಮ ಅಮ್ಮಗೆ.
ತಗೋ.
ಹೌದು.
ಎಲ್ಲ ಅದು ಏನೋ ಏನಿಲ್ಲ. ಹ್ಞೂ,
ನೋಡಿ, ಅಮ್ಮ ಕೊಟ್ಲು. ಎಷ್ಟವ?
ಎಂಟು ನೂರು ಅವು ನೋಡು.
ಎಂಟುನೂರು ರೂಪಾಯಿ ಯಾರು ಕೊಡಮ್ಮ ಅಮ್ಮಗೆ?
ಯಾವ್ದು ಕೊಡ್ತಿದ್ದೆ? ದಾನ ಮಾಡಿ ಬಾ ಹೋಗು ಯಾರಿಗಾರ. ಸುಮ್ಮನೆ ನಿನ್ನ ಕೆಲಸ, ನಾನು ಇಲ್ಲಿ ಕೆಲಸ ಮಾಡಿದ್ರೆ ನೀನು ದಾನ ಮಾಡ್ತಿದ್ದೆ.
ಯಾರಿಗೆ ಕೊಡು?
ಯಾರು ಕೊಡ್ತಿದ್ದೆ?
ಯಾರಿಗಾದ್ರೂ ಕೊಡಮ್ಮ.
ಹ್ಞೂ, ಯಾರು ಕೊಡ್ತಿದ್ದೇನು?
ಅಂಗವಿಕಲರಿಗೆ, ಅಂಗವಿಕಲರಿಗೆ, ಅಂಗವಿಕಲರು, ಕಣ್ಣು ಇಲ್ಲದವರು, ಕುರುಡರಿಗೆ.
ಹ್ಞೂ, ಮತ್ತೆ ಅದಕ್ಕೆ ಕೊಡ್ತಿದ್ದೆ? ನಿನಗೇನು? ಹ್ಞೂ, ಅಲ್ಲ, ಅದು ಅಷ್ಟೇ ನಿಂದು, ನಿನಗೆ ಏನಿಲ್ಲ. ಹ್ಞೂ, ನೀನೇನು ಮಾಡ್ತಿದ್ದೆ?
ದಮ ದಾನ ಮಾಡವಮ್ಮ.
ಹ್ಞೂ, ಮಾಡ್ತಿದ್ದೆ.
ನೋಡು, ದಾನವೇ
ದಾನ ಮಾಡಿದ್ರೆ ಏನು ಉಪಯೋಗ ಬರ್ತದೆ ನಿನ್ಗೆ? ಏನು ಉಪಯೋಗ ಬರ್ತದೆ ನಿನ್ಗೆ?
ದಾನ ಮಾಡಿದ್ರೆ ಮನುಷ್ಯನಿಗೆ ಆತ್ಮವಿಶ್ವಾಸ ಬರ್ತದ, ನೆಮ್ಮದಿ ಬರ್ತದ.
ಹ್ಞೂ, ಮತ್ತೆ ಅದು ಇಷ್ಟು ದಾನ ಮಾಡಿ ಬಾ ಹೋಗು.
ಇಷ್ಟು ಜನ ದಾನ ಮಾಡಮ್ಮ.
ಮತ್ತೆ ನಿನಗೇನು ಬುದ್ಧಿ?
ಬೇಡಮ್ಮ, ನಾನು ಮಾಡ್ತೀನಿ, ಎಷ್ಟನ್ನಾದ್ರೂ ಮಾಡ್ತೀನಿ. ಬಂದಿದ್ದಷ್ಟು ನಾವು ಜನಗಳಿಗೆ ಹಂಚಬೇಕು.
ಮತ್ತು ನೀನೇನು ನೌಕರಿ ಅದೇನ? ಹಾಂ, ನೌಕರಿ ಇದ್ದವ್ರು ಹಂಗೆ ಮಾಡೋದು ಮಾಡೋದಲ್ಲ, ನೀನೇ ಮಾಡ್ತಿದ್ದೆ.
ನೌಕರಿದ್ರೇನ ನಾವು ಹಚ್ಬೇಕೇನವ? ನೀ ಎಂಥ ಮನುಷ್ಯ ನೀನು?
ನೀನು ತುಂಬ ಕಿಲ್ಲಿದ್ದರೆ ಹಂಗೆ ಮಾಡ್ತಿದ್ದೆ.
ಹಂಗಲ್ಲಮ್ಮ.
ಹ್ಞೂ ಹ್ಞೂ ಹಂಗೆ ಮಾಡ್ತಿದ್ದೆ.
ನೌಕರಿ ಅಂದರೆ ಜಾಬ್ ವರ್ಕ್ ಮುಖ್ಯವಲ್ಲ ನಮಗೆ, ಮೇ ಕೊಡೋದು ಮನುಷ್ಯ ಮುಖ್ಯ.
ನಿನ್ನ ತಲೆ ಹಂಗಾಗದ ಎಷ್ಟೇನು?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
ಸರಿ.
ಹಾಂ, ಜಾಬ್ ಇಲ್ಲದವನೇ ರೊಕ್ಕ ಕೊಡಬಾರ್ದು ಅಂತ ಏನಿಲ್ಲ, ಎಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ ನಾವು ದುಡ್ಕಂತ ಹೋಗ್ತೀವಿ, ನೀನು ದಾನ ಮಾಡು.
ಯಾವ ಪುಸ್ತಕನೂ ಓದಿಲ್ಲ ನಾನು. ದಾನ ಮಾಡೋಣ ಅಷ್ಟೇ ಮಾಡ.
ಹ್ಞೂ, ದುಡಿಯೋದು ದಾನ ಮಾಡೋದೇ ಅದು. ಇದು ಎಲ್ಲ ಗಿಲಾಬ್ ಎಲ್ಲ ಲಗ್ನ ಅದಕ್ಕೆ ಮಾಡ್ತಿದ್ದೆ.
ಲಗ್ನ ಬೇಡ ಬಿಡಮ್ಮ.
ಹ್ಞೂ, ಬೇಡ ಅಂದ್ರೆ ಮಂದಿಗೆ ನಗ್ತಾರ, ಬೇಡ ಅಂದರೆ ಬೇರೆ.
ಹ್ಞೂ, ಲಗ್ನ ಮಾಡಿ ಯಾರು ಮಾಡ್ತಾರೆ ಕೆಲಸ?
ಶಾಪಿಂಗ್ ಮಾಡ್ಬರಮ್ಮ.
ಹ್ಞೂ, ನಾವು ಶಾಪಿಂಗಿಗೆ ರೊಕ್ಕ ಅವ.
ಇಷ್ಟು ಇಷ್ಟು ಮಾಡು.
ಅವಿಷ್ಟೇ ಎಷ್ಟಾತಾವ?
ಮತ್ತೆ ಬರುವಾಗ ನೀನು ಏನು ತರಲಿ ಹೇಳಮ್ಮ?
ಏನು ಬಂದು ತರ್ತಿದ್ದೆ, ಏನು ಬೇಡ.
ನೋಡಿ ಸ್ನೇಹಿತರೆ, ನಮ್ಮ ಅಮ್ಮ ಅವ್ರೀಗ ಎಂಟುನೂರು ರೂಪಾಯಿ ಕೊಟ್ಟಳು. ಅಂದರೆ ಒಂದು ಕೋಳಿ ಮಾರ್ಕೇಶಿ ನಾವು ಒಂದು ಕೋಳಿ ಮಾರಿದ್ವಿ ನಿನ್ನೆ, ನಮ್ಮ ತಮ್ಮ ತಗೊಂಡೋಗಿದ್ದ ಸಂತೆಗೆ. ಈಗ ನಾವು ಈಗ ನಾವು ಎಂಟುನೂರು ರೂಪಾಯಿ ಅವ, ಎಂಟುನೂರು ರೂಪಾಯಿ ಕೊಟ್ಟಳಮ್ಮ. ಏನು ಮಾಡಬೇಕು, ಏನು ಮಾಡ್ಬೇಕು ಎಂಟುನೂರು ರೂಪಾಯಿನ ನೀವೇ ಹೇಳಿ, ಏನು ಮಾಡಮ್ಮ? ನನ್ನ ಮನಸ್ಸಿಗೆ ನನ್ನ ಬುದ್ಧಿಗೆ ತೋಚಿದ ಹಾಗೆ ಏನಾದರೂ ಮಾಡೋಣ ಅಂತ ಕೈಲಾದಷ್ಟು ಸ್ವತಃ ಕೈಯಾರೆ ಅಮ್ಮ ಕೊಟ್ಟ ದುಡ್ಡಿವು. ಈಗ ಯಾರಿಗಾದರೂ ಏನಾದರೂ ಕೊಡಿಸೋಣ ಅಂತ ಲೆಕ್ಕಕ್ಕೆ ತಗೊಂಡೆ ನಾನು. ಸಣ್ಣ ಮಕ್ಕಳಿಗೆ ಚಿಲ್ಡ್ರನ್ಸ್ಗೆ ಏನು ಬೇಕಾಗಿರ್ತದಲ್ಲ ಅದೊಂದು ತಗೊಳ್ಳಮ್ಮ, ನೋಡಮ್ಮ. ಎಲ್ಲಿ ಅದ ಸಣ್ಣದಾಗಿದೆ, ಸಣ್ಣದಾಗಿದೆ ಇಲ್ಲಿ ಬುಕ್ ಸ್ಟಾಲು. ಏ ನಾವು ತೊಗೊಂಡು ಹೋಗೋದು ಅಷ್ಟೇ, ಏನು ಬೇರೆ ಏನು ವಿಷಯ ಏನಿಲ್ಲ ಅಲ್ಲಿ. ಸ್ಟ್ರೈಟಾಗಿ ನಾಚ್ಕೋಬಾರ್ದು, ಯಾರೆಲ್ಲ ನೋಡ್ತಾ ಇರ್ತಾರೆ ಅಲ್ಲಿ ನಮ್ಮ ನಮ್ಮ ಒಬ್ಬೊಬ್ಬರು, ಅವ್ರುಗಳ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಅಣ್ಣ ಒಂದು ನೋಟ್ಬುಕ್ಕು, ಒಂದು ಪೆನ್ನು, ಒಂದು ಒಂದು ಪೆನ್ಸ್ ಪೆನ್ನು, ಒಂದು ಚಾಕ್ಲೇಟ್ ಕೊಡೋಣ. ಯಾರೋ ಅದೃಷ್ಟವಂತರು. ಯಾವ್ದಣ್ಣ ಒಂದು ಸಣ್ಣದು? ಎಷ್ಟಾಯ್ತು? Fifty rupees. Vlogging right ತೊಗೊಂಡ್ವಿ. ಇದು ಈ ಅದೃಷ್ಟವಂತರು ಯಾರು ಅಂದರೆ ಹುಡುಗಿರು, ಸಣ್ಣ ಮಕ್ಕಳು, ಚಿಲ್ಡ್ರನ್ಸ್ ಇರ್ತಾರಲ್ಲ ಶಾಲೆ ಹುಡುಗರು, ಅವರಿಗೆ ಕೊಡಬೇಕಿದು.
A few moments later.
Thanks ಅಪ್ಪ. ಕ್ಯಾಮ್ರಾ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಮುಂದೆ ಬರ್ರಿ. ಎರಡು ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಉತ್ತರ ಮಾಡಬೇಕು. ಉತ್ತರ ಮಾಡಿದ್ರೆ ನಿಮಗೆ ಒಂದು ನನ್ನ ಹತ್ರ ಒಂದು ಗಿಫ್ಟ್ ಅದ. ಮುಂದೆ ಬರೋ ತಮ್ಮ, ಗಿಫ್ಟ ನನ್ನ ಹತ್ರ ಕೇಳ. ಮಹಾಭಾರತವನ್ನು ರಚಿಸಿದವರು ಯಾರು? ಹಾಂ, ಅಂಬೇಡ್ಕರು. ಅಲ್ಲೋ ನೀನೇ ಹೇಳು ತಮ್ಮ. ಹಾಂ ಆಯ್ತು ಬಿಡ್ರಿ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಇದು ರಾಮಾಯಣವನ್ನು ರಚಿಸಿದವರು ಯಾರು? ರಾಮಾಯಣ ಅಂದರೆ ವಾಲಿ, ಸುಗ್ರೀವ, ರಾಮ, ಸೀತೆ, ಹನುಮ, ಅದೊಂದು ಗ್ರಂಥ ಅದಲ್ಲ, ನೋಡಿರ್ತೀರಲ್ಲ, ಸಣ್ಣ ಸಣ್ಣ ಭಾಗ ಮಾಡಿ ನಮಗೆ ಹೇಳ್ತಿರ್ತಾರೆ ಮಾಸ್ಟರ್ಗಳು, ಗೊತ್ತದಿಲ್ಲ? ಗೊತ್ತದಲ್ಲ? ಮತ್ತು ಯಾರು ರಚಿಸಿದ್ದು ರಾಮಾಯಣ ಗೊತ್ತಿಲ್ಲ ನಿಮಗೆ?
ಆಯ್ತು, ಈಗ ಈಗಿನ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ. ಹಾಂ, ನೆಕ್ಸ್ಟ್ ರೈಟ್. ಮುಖ್ಯಮಂತ್ರಿ ಯಾರು ನಮ್ಮ ರಾಜ್ಯದ ಮುಖ್ಯಮಂತ್ರಿ? ಈಗಿನ ಮುಖ್ಯಮಂತ್ರಿ ನಮ್ಮ ರಾಜ್ಯದ. ಶಿಕ್ಷಣ ಸಚಿವರು ಯಾರು? ಶಿಕ್ಷಣ ಸಚಿವರು. ಆಯ್ತು ಬಿಡ್ರಿ, ಹೋದ್ರಿ. ಕೊಡ್ಲಾ ಇದು ನಿನಗೆ? ನೀನು ತಗೋದ, ನೀನು ತಗೋ. ನಿನ್ನ ನಿನಗೆ ತಮ್ಮ, ನೀನು ಬಾರೋ, ಮುಂದೆಗಡೆ ಬಾರೋ. ಎರಡು ಪೆನ್ನಿನ ತಗೋ. ಕರೆಕ್ಟ್ ಓದ್ರಿ ಶಾಲೆ. ಮುಖ್ಯಮಂತ್ರಿ ಯಾರು ಗೊತ್ತಿಲ್ಲ, ಪ್ರಧಾನಮಂತ್ರಿ ಕರೆಕ್ಟ್ ಹೇಳಂಬಿಡು. ಮುಖ್ಯಮಂತ್ರಿ ಯಾರು, ಶಿಕ್ಷಣ ಸಚಿವರು ಯಾರು, ಯಾರು ಗೊತ್ತಿಲ್ಲ ಅಂದ್ರೆ ಹೆಂಗೆ ಮಾಡು? ಹಾಂ, ರೈಟ್, ಹೋಗ್ರಿ ಮತ್ತೆ. Thanks ಹೇಳಲ್ವ ನನಗೆ? Thanks ಹೇಳ್ರು. ಚಲೋ ಹೋದ್ರಿ, ಸುಮ್ಮನೆ ಅರೆ ಅರೇಟೆ ಹೊಡಿಬೇಡ್ರು. ಹಾಂ, ಚಲೋ ಓದ್ಬಿಡ್ರಿ. ಸರಿ, ಹೋಗಿ. ಎಲ್ಲ ಸರಿ ಹೋಯ್ತು ಅನ್ನೋಷ್ಟರೊಳಗೆ ಮೀಶೋದಿಂದ ಒಂದು ಆರ್ಡ್ರ್ ಬಂದಿದೆ ಅಂತ ಹೋಗಿ ತೊಗೊಂಡು ಬರೋಣ ಬನ್ನಿ.
ಏನ್
ವಿಡಿಯೋ ಮಾಡ, ಯೂಟ್ಯೂಬ್ನಾಗ ಹಾಕ್ತೀನಿ.
ಯಾಕೆ? ಏ ಮಾಡಬೇಡ.
ಇದು ನಮ್ದಪ್ಪ, ಇದು youtube ಚಾನಲ್ ನಂದು.
ನನ್ ನಂದು ಹಾಕ್ಬೇಡ ಅಣ್ಣ.
ಈ ನಮ್ದು ಡೆಲಿವರಿಯನ್ನು ಎದುರ್ಕೊಂಡಿದ್ದಾರೆ, ಯಾರಿಗೆ ಅವ್ರ ಮುಖ ಕಾಣಬಾರ್ದಂತ. ಸರಿ ಅಂತ ಅವ್ರ ಹತ್ರ ಪಾರ್ಸಲನ್ನು ಇಸ್ಕೊಂಡೆ. ಸೀದಾ ನಾವು ಡೈರೆಕ್ಟಾಗಿ ಮನೆಗೆ ಹೋಗೋಣ ಬನ್ನಿ. ಅಮ್ಮ ಇರ್ತಾಳೆ, ಹೋಗಿ ಅಮ್ಮಗೆ ಹೋಗಿ ಸರ್ಪ್ರೈಸ್ ಕೊಡೋಣ. ನೋಡಮ್ಮ, ಓಪನ್ ಮಾಡಿ ನೀನು ಬಾ.
ಹ್ಞೂ, ನನಗೇನು ಗೊತ್ತಾಗ್ತದ?
ಬಾ ಅಮ್ಮ, ಓಪನ್ ಮಾಡೋ.
ಏನು ಮಾಡಿ?
ಹಾಂ, ಮೂರು ನಾಲ್ಕು ತೋರಿಸ್ತಾ ಇದೆ, ಇದು ಬಂದ್ಬಿಟ್ಟು ಮೂರು ಇದಾವ. ನೋಡಮ್ಮ ಇವು,
ಏನವು?
ನೋಡಮ್ಮ, ಓಪನ್ ಮಾಡ, ಓಪನ್ ಮಾಡ. ನೋಡಿ, ಅಮ್ಮ ಸಿಂಧೂರವನ್ನು ಇಟ್ಕೊತಾ ಇದ್ದಾಳೆ. ಓಪನ್ ಮಾಡಮ್ಮ. ನಗುವವರು ನಗಲಿ, ಅಳುವವರು ಅಳಿಲಿ, ರೇಗಿಸುವವರು ರೇಗಿಸ್ಲಿ, ನಾವು ಮಾಡೋದು ಇಂಥದೇ ಕೆಲಸವಯ್ಯ. ಓಪನ್ ಮಾಡಮ್ಮ ಇದು.
ದೀಪ ಹಚ್ತೀನಿ.
ಏನು ಏ ನಿನಗೇನೇ ಸಿಕ್ಕೇ ಇಲ್ಲ.
ನಿನ್ಗೋಸ್ಕರ ತಂದಿನಮ್ಮ, ನಿನ್ಗೋಸ್ಕರ ತಂದಿನಿ.
ಹಾಂ,
ನೋಡೋದು ಕ್ಯಾಪ್ ಅದ್ ನೋಡೋದು,
ಪಾಪ ಅಂದರೆ
ಕ್ಯಾಪ್ ಟೋಪಿ ಥರ
ಟೋಪಿದು ಇದು
ಟೋಪಿ ಅದು. ನೋಡಮ್ಮ ಫಸ್ಟು ನಿಧಾನ ನೋಡು.
ಬರುವಲ್ದಲ್ಲ.
ಇಲ್ಲಿ ಬಿಚ್ಚಿ, ಇಲ್ಲಿ ಇಲ್ಲ ನೋಡು, ಇದಕ್ಕೆ ಗೆಟ್
ಟೋಪಿ
ಹಾಕಮ್ಮ ಹಾಕ. ಹಾಂ, ಅದೊಂದ ಅದೇನದ
ಇದು ಟೋಪಿ ಅಲ್ಲ,
ಏನದ ನೋಡು.
ಇದೇನ ಇದು ಇದು ನಂತದು
ಹ್ಮ್ ಇದೇನು ನೋಡಮ್ಮ,
ಇದು ಟೋಪಿ. ಟೋಪಿ ಹಾಕೊಂಡು
ನಿನ್ ನಿನ್ಗೋಸ್ಕರ ತಂದಿನಿ, ಹಾಕೋ.
ಹಾಂ, ಮತ್ತೆ ಈಗ ಹಾಕೊಂಡ್ರೆ
ನೋಡು ನೋಡಮ್ಮ ಯಾವ ಥರ ಇರ್ತದೆ, ಹಾಕಮ್ಮ.
ಏನ
ಉಲ್ಟಾ ಮಾಡಬೇಡ, ಉಲ್ಟಾ ತಿರುಗಿಸೋದು.
ಹಿಂಗ
ಹಾಂ, ಆ ಥರ ಕರೆಕ್ಟಾ? ಈಗ ಎಕ್ಸಾಕ್ಟ್ಲಿ ಅದ ಕರೆಕ್ಟಾ? ಹಾಕೊಂಬಿಡು.
ಹೆಂಗ
ಯಾವ ಥರ ಆಗ್ತದೆ ನೋಡಿದ, ಲೂಸ್ ಆಗ್ತದ ನಿನ್ನ ತಲೆಗೆ? ಚಲೋ ಹಾಕಮ್ಮ ಅದು.
ಇಷ್ಟ ಅಲ್ಲ.
ಸ್ವಲ್ಪ ಹಿಂದೆ ಮಾಡ್ಕೇದು. ಹಾಂ, ಕರೆಕ್ಟ್ ಅದ ನೋಡಿ ಸ್ನೇಹಿತರೆ. ನಮ್ಮ ಅಮ್ಮ ಅವರು ಕ್ಯಾಪನ್ನು ಧರಿಸಿದ್ಲು.
ಹ್ಞೂ
ಇದೇನ ನೋಡಮ್ಮ ಇದು. ಓಪನ್ ಮಾಡಮ್ಮ ಇದು. ಇದಂತೂ ಕ್ಯಾಪ್ ಆಯ್ತು ಗೊತ್ತು, ನಾನು ತಲೆ ಹಾಕೊಂಡಿನ ಇದು ಸೇಮ್ ಇಂಥದ್ದೇ ಇದು.
ಇದು ಕೈ ಈ ಕೈಗೆ ಹಾಕೊಂಡು
ಗ್ಲೋಸ್ ಇವು,
ಗುಲಾಬಿಗೆ ಎದಕ್ಕ
ಗ್ಲೋಸ್ ಎಲ್ಲಿಗಾನು ಇದು ಇದು ಸಾಕ್ಸ್ ಇವು,
ಕೈಗೆ
ಸಾಕ್ಸ್ ಕಾಲಿಗೆ ಹಾಕೊಂತೀವಲ್ಲ ಅದೇ ನೋಡ. ಗ್ಲೋಸ್ ಇರ್ಬೋದು ನೋಡಿ, ಗ್ಲೋಸ್ ಮೋಸ್ಟ್ಲಿ ಗ್ಲೋಸ್. ನೀನು ಚಳಿ, ನಿನ್ ಕೈ ಚಳಿ ಆದಾಗ ನೀನೇ ಹಾಕೊಂಡ್ಬಿಡು ಸುಮ್ಮನೆ. ಒನ್ ನೈಂಟಿ ಅಂದ್ರೆ ನೂರ ತೊಂಬತ್ತೆಂಟು ರೂಪಾಯಿ. ಒನ್ ನೈಂಟಿ
ನೂರ ನೂರ ಒಂಬತ್ತ
ಟೂ ಹಂಡ್ರೆಡ್ ಅನ್ಕೋ, ಎರಡ್ನೂರು ರೂಪಾಯಿ.
ಹ್ಞೂ
ಹ್ಮ್ ಚಲೋ ನೋಡಿ ಇದು, ಇದು ಪರ್ಫೆಕ್ಟ್ ಅಮ್ಮ ನಿನ್ಗೆ.
ನಿನಗ
ನಂಗೆ ಆದ ಬಿಡು.
ಕೊಡ್ತಾರ.
ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ, ಲೈಕ್ ಮಾಡಿ, ಶೇರ್ ಮಾಡಿ.
ಇಲ್ಲಿ ನೋಡಮ್ಮ,
ಹ್ಞೂ, ಶೇರ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.
ಕೈ ಮುಗಿ ಹೆಂಗೆ ಮುಗ್ತಿದೆ?
ಕೈ ಮುಗಿಬೇಕು. ಹಾಂ, ಹಿಂಗೆ ಎರಡು ಕೈ ಅಲ್ಲಪ್ಪ.
ಎರಡು ಕೈ ಜೋಡ್ಸಮ್ಮ.